ಅದು ಮಾಡ್ದಂಗೆ ಸರಿ, ದೇವ್ರು ಕೊಟ್ಟರೆ ಉಳ್ಕೊಂತೀವಿ, ಇಲ್ಲ ಅಂದ್ರೆ ಭಾರಿ ಕಷ್ಟ ಐತೆ.
ಹೌದಾ?
ಹಾಕಿದ್ ಬರೋದಿಲ್ಲ ಬಂಡವಾಳ.
ಓಕೆ.
ಇವಾಗ ನೋಡಿ, ಗೊಂಡಾಳ ತುಂಬಾ 600 ರೂಪಾಯಿ,
ಹಾಂ ಹಾಂ ಇವರಿಗೆ ಕೊಯ್ಯರ್ಗೆ ಚೀಲದ ಲೆಕ್ಕನ?
ಆ ಚೀಲದ ಲೆಕ್ಕ 70 ರೂಪಾಯಿ.
ಒಂದು ಚೀಲಕ್ಕೆ 70 ರೂಪಾಯಿ.
ಹಾಂ, ಅದು ಡ್ಯಾಮೇಜ್ ಬರುತ್ತೆ ಗಡ್ಡೆ ಜಾಸ್ತಿ.
ಸದ್ಯಕ್ಕೆ ಗೆಡ್ಡೆ ಡ್ಯಾಮೇಜ್ ಬರುತ್ತೆ.
ಹಾಂ,
ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಬಚ್ಪರ್ನಟ್ಟಿ ಅಂತ ಗ್ರಾಮ, ಇಲ್ಲಿ ರೈತರು ಈರುಳ್ಳಿ ಬೆಳೆದಿದ್ದಾರೆ. ಈ ಈರುಳ್ಳಿ ಯಾವ ಥರ ಬೆಳೆದಿದ್ದಾರೆ ಅಂತೇಳಿ ಇಲ್ಲಿ ಯಜಮಾನ್ರಿದ್ದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಸ್ನೇಹಿತರೆ, ಯಜಮಾನ್ರೆ ನಮಸ್ಕಾರ.
ನಾವು ಗೋಬಾಯ
ನಿಮ್ಮ ಹೆಸರು? ಯಾವ ಊರು ನಿಮ್ಮದು?
ಪುಷ್ಪ ನಡ್ತೀವಿ.
ಓಕೆ, ಇಲ್ಲಿ ನೀವು ಈರುಳ್ಳಿ ಬೆಳೆದಿದ್ರಲ್ಲ, ಇಲ್ಲಿ ಟೋಟಲ್ ಎಷ್ಟು ಎಕರೆ ಜಮೀನಿದು?
ಹಾಂ,
ಎಷ್ಟು ಎಕರೆ ಬರುತ್ತೆ?
2.5.
2.5 ಎಕರೆ. ಈ 2.5 ಎಕರೆಯಲ್ಲಿ ಏನೇನು ಬೆಳೆ ಹಾಕಿದ್ರಾ?
ಹೂವು ನೀರುಳ್ಳಿ
ಹೂವು ಎಷ್ಟು ಹಾಕಿದ್ರಾ?
3/4 ಎಕರೆ ಹಾಕಿ.
ಓಕೆ, ಇಲ್ಲೇನು ಹಾಕಿದ್ರಲ್ಲ ಇದು ಬೀನ್ಸಾ?
ಅದು ಬೀನ್ಸು.
ಹಾಂ, ಓಕೆ ಆಯ್ತು ಯಜಮಾನ್ರೆ, ಇವತ್ತು ನಿಮ್ಮ ಹೊಲದಲ್ಲಿ ಈರುಳ್ಳಿ ಕಟಾವು ಮಾಡ್ತಿದ್ರಲ್ಲ, ಎಷ್ಟು ದಿವಸ ಆಯ್ತು ಕಿತ್ತು ಈರುಳ್ಳಿನ?
ಹಾಂ, 15 ದಿವಸ ಆಯ್ತು.
ಕಿತ್ತುಬಿಟ್ಟಲ್ಲಿ 15 ದಿವಸ ಆಯ್ತಾ?
ಹಾಂ,
ಮುಂಚೆ ಹಾಕಿದ್ರ ಆಲ್ರೆಡಿ? ಓಕೆ ಆಯ್ತು ಯಜಮಾನ್ರೆ, ಇದು ಈರುಳ್ಳಿ ಯಾವ ಬೀಜ ಹಾಕಿದ್ರಿ?
ಜವಾರಿ.
ಜವಾರಿನಾ?
ಹಾಂ,
ಇದು ಪಾಕೆಟ್ ಬೀಜನ ಅಲ್ಲ?
ಹ್ಞೂ,
ಪಾಕೆಟ್ ಬೀಜನ ಅಥವಾ ಯಾವ ಥರದವು?
ಹಾಂ, ಪಾಕೆಟ್ ಬೀಜ ಅಲ್ಲ ಇವು, ಜವಾರಿ ವಾತ.
ಜವಾರಿವಾ? ಎಲ್ಲಿ ತಂದಿದ್ರಿ ಬೀಜನ?
ಬೆಳಗಾಟದಾಗ.
ಬೆಳಗಡ್ದಾಗ.
ಹಾಂ,
ಹೆಂಗ್ ಕೆಜಿ ತಂದಿದ್ರ ಅವಾಗ?
1200.
1200.
ಹ್ಞೂ.
ಆಯ್ತು, ಇದು ಟ್ರ್ಯಾಕ್ಟರ್ ಬಿತ್ತಿದ್ದ, ಕೈಯ ಚೆಲ್ಲಿದ್ದ ಹೆಂಗೆ?
ಟ್ಯಾಟ್ರಾಕ್ ಬಿತ್ತಿತ್ತು.
ಟ್ರ್ಯಾಕ್ಟರ್ ಬಿತ್ತಿದ್ದು.
ಹಾಂ
ಓಕೆ, ಒಂದು ಎಕರೆಗೆ ಎಷ್ಟು ಕೆಜಿ ಬೀಜ ಹೋಗಿದ್ದಾವೆ?
ಹಾಂ, 4.5 ಕೆಜಿ.
4.5 ಕೆಜಿ. 4.5 ಕೆಜಿ. ಇದು ಹುಟ್ಟಾದ್ಮೇಲೆ ಹೊಲ್ದ ಫಸ್ಲು ಕುಂತಿತ್ತಲ್ಲ, ದಪ್ಪ ಇತ್ತ ತೆಳುವಿತ್ತ?
ಸ್ವಲ್ಪ ದಪ್ಪ ಇತ್ತು, ತೆಳಗು ಇತ್ತು.
ತೆಳುವು ಇತ್ತು.
ಹಾಂ ಹಾಂ, ಬಂದ.
ಬಟ್ ಗೆಡ್ಡೆ ಚೆನ್ನಾಗಿ ಬಂದೈತಾ? ಹಾಂ, ಓಕೆ, ಆಯ್ತು. ನೀರು ಬಿಟ್ಟು ಎಷ್ಟು ದಿವಸ ಆದ್ಮೇಲೆ ಮೊಳಕೆ ಕಾಣಿಸುತ್ತೆ ಯಜಮಾನ್ರೆ?
7 ದಿವಸದ ಕಳಿಸ್ಬಿಡಿ.
7 ದಿವಸ ಕಾಣಿಸುತ್ತಾ?
ಹಾಂ
ಹಾಂ ಹಾಂ, ಓಕೆ, ಆಯ್ತು. ನೀವು ಮೊದ್ಲಿಂದಲೂ ಇದೇ ಥರ ಮಡಿ ಥರನ ನೀರು ಕಟ್ಕೊಂಬರೋದು?
ಹಾಂ, ಇದೇ ಥರ.
ಓಕೆ, ಇಲ್ಲಿ ಎಷ್ಟು ಬೋರ್ ಇದಾವೆ ಯಜಮಾನ್ರೆ?
ಇಲ್ಲಿ ಭಾಳ ಐತೆ, ಒಂದು 2 ಬೋರ್ ಐತೆ.
2 ಬೋರ್ ಆಯ್ತಾ?
ಹಾಂ ಹಾಂ, ನೀರು ಐತೆ.
ನೀರು ಆಗ್ತಾವ? ನೀರಿನ ತೊಂದರೆ ಅಲ್ವಾ? ಈ ವರ್ಷ ಮುಂಗಾರಲ್ಲಿ ಮಳೆಗಾಲ ಹೆಂಗಾಯ್ತು?
ಹಾಂ, ಸ್ವಲ್ಪ ಕಮ್ಮಿ ಮಳೆ.
ಮಳೆ ಕಮ್ಮಿನೇಯ?
ಹಾಂ, ಕಮ್ಮಿ.
ಎಲ್ಲ ನೀರು ಕಟ್ಟಿದ್ದೇನೆಯಾ?
ಹಾಂ, ಎಲ್ಲ ನೀರು ಕಟ್ಟಿತ್ತು. ಏನು ಮೊನ್ನೆ ಬಂದದ್ದು ಮಳೆ.
ಹಾಂ, ಮೊನ್ನೆ ಈ ಕೀಳ ಟೈಮ್ನ ಬಂದಿರೋದು.
ಹಾಂ, ಅಷ್ಟೇ. ಮೊನ್ನೆ ಮಳೆ ಬಂದಿದ್ರೆ ಚೆನ್ನಾಗ.
ಹಾಂ ಹಾಂ, ಓಕೆ. ಮುಂಚೆ ಮಳೆ ಬಂದಿಲ್ಲ.
ಬಂದಿಲ್ಲ.
ಓಕೆ, ಆಯ್ತು. ಗೆಡ್ಡೆ ಸೈಜ್ ನೋಡ್ತಾ ಇದೀವಿ ಯಜಮಾನ್ರೆ, ಚೆನ್ನಾಗಿ ಬಂದಿರಂಗೆ ಕಾಣುತ್ತೆ.
ಹಾಂ,
ನಿಮ್ಗೆ ಎಷ್ಟು ಸಮಾಧಾನ ಐತೆ ಗೆಡ್ಡೆ ಬಂದಿರೋದು?
ನಮಗೆ ಒಂದು ಸ್ವಲ್ಪ ಸಮಾಧಾನ, ಇಳುವರಿ ಕಮ್ಮಿ ಬಂದೈತೆ.
ಅಂದ್ರೆ ದಪ್ಪ ಆತು ಅಂತನಾ?
ಹ್ಞೂ, ಸ್ವಲ್ಪ ದಪ್ಪ ಆಯ್ತು.
ಮುಂಗಾರಲ್ಲಿ ತೆಳುವೇ ಇರ್ಬೇಕಾ?
ತೆಳವಿರ್ಬೇಕು. ಟ್ಯಾಟ್ರಿಗೆ ಹಾಕ್ಸಿತ್ತಲ್ಲ, ಸ್ವಲ್ಪ ದಪ್ಪ ಆಯ್ತು.
ಹಾಂ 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 ಹಾಂ, ಓಕೆ. ನೀವು ಡ್ರೈವರ್ಗೆ ಹೇಳ್ಬೇಕಲ್ವ ಬೀಜ 4 ಕೆಜಿ ಎಕರೆಗೆ ಅಂತ?
ಅದನ್ನ ಹೇಳಿದ್ವಿ, ಹೇಳಿದ್ರೆ ಅವರು ಆ ಥರ ಮಾಡಿದ್ರು.
ಹೌದಾ? ಸ್ವಲ್ಪ ದಪ್ಪ.
ನಾವು ರೈತರ ಕೈ ಬೀಜ ಹಾಕಿದ್ರೆ ಅವಡಕ್ಕೆ ಸರಿಯಾಗಿ ಹಾಕ್.
ಹಾಂ ಹಾಂ ಹಾಂ, ಸ್ವಲ್ಪ ದಪ್ಪ ಆಯ್ತು ಅಂತ ನಿಮ್ಮ ಮನ್ಸಿಗೆ, ಅದಕ್ಕೆ ಗೆಡ್ಡೆ ಸೈಜ್ ಕಮ್ಮಿ ಆಗೈತೆ.
ಹಾಂ, ಸೈಜ್ ಕಮ್ಮಿ ಆಗೈತೆ, ಚೆನ್ನಾಗಾಗ ಸೈಜ್ ಬರೋದು.
ತೆಳು ಇದ್ದಿದ್ರೆ ಚೆನ್ನಾಗಾಗೋದು. ಹಾಂ ಹಾಂ, ಓಕೆ. ಯಾವ್ದಾರ ರೋಗ ಏನಾರು ಕಾಣಿಸ್ಕೊಂಡಿತ್ತ?
ಆ ರೋಗ ಕಾಣಿಸ್ಕೊಂಡಿತ್ತು, ಯಾವ್ದೋ ಹಸ್ರುಳ.
ಏನು ರೋಗ ಬಂದಿತ್ತು? ಓಕೆ,
ಅದು ಏನು ಔಷಧ ಹೊಡೆದ್ರು ಹೋಗಲ್ಲ ಸಮಾಜ.
ಔಷಧಿ ಹೊಡೆದಿದ್ರಾ?
ಔಷಧಿ 2-3 ಏಟು ಹೊಡೆದ್ವಿ, ಆ ಹೆಸರುಳ ಕಿತ್ತರು ಹೋಗೋದಿಲ್ಲ.
ಹಾಂ, ಹೋಗಲ್ಲ. ಹಾಂ ಹಾಂ ಹಾಂ.
ಅದು ಯಾರು ಕಂಡು ಹಿಡಿದಿಲ್ಲ. ಅದು ಎಷ್ಟು ಔಷಧಿ ಹೊಡೆದ್ವಿ ಅದೇ ನೋಡ್ರಿ, ಅದೇ ಕೆಡವದು ಅದು ನೀರುಳ್ಳಿ.
ಯಾವ ಟೈಮ್ನ ಬರುತ್ತೆ ಜಾಸ್ತಿ ಆ ರೋಗ ಹುಳ?
ಅದು 2-3 ಏರಿಗೆ ಬರ್ತಲ್ಲ, ಬಂದ್ಬಿಡ್ತು, ಗಂಟೆ ಸುತ್ತಿ ಪರ್ವತ ಬಂದ್ಬಿಡ್ತು.
ಹಾಂ ಹಾಂ ಹಾಂ
ನಾವು ಊಟ ಮಾಡ್ತೀವಲ್ಲ, ಆ ಟೈಮ್ ಕಾಯಿಲೆ ಬಂದ್ಬಿಡ್ತು.
ಹಾಂ ಹಾಂ ಹಾಂ, ಹಂಗೆ.
ಆ ಬೆಳವಣಿಗೆ ಕಮ್ಮಿ ಆಗುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ, ಓಕೆ. ಯಜಮಾನ್ರೆ, ಇದು ಯಾವ ಥರ ನೆಲ? ಎರೆ ಹೊಲ, ಕಲ್ಲೊಲ, ಕೆಂಪು ಹೊಲ? ಯಾವ ಕೆಂಪು ಐತಾ?
ಹ್ಞೂ, ಕೆಂಪು ಐತೆ. ಹಾಂ, ಬೇರೆ ಏನಿಲ್ಲ.
ಎರೆ ಏನಿಲ್ಲ, ಕೆಂಪು ನೆಲನೆಯ?
ಹಾಂ
ಓಕೆ, ಇದು ಮಳೆ ಬಂದಿರೋದಕ್ಕೆ ಸ್ವಲ್ಪ ಕರ್ರ ಕಾಣುತ್ತೆ.
ಹಾಂ,
ಓಕೆ ಯಜಮಾನ್ರೆ, ಈ ಹೊಲದಲ್ಲಿ ಎಷ್ಟು ವರ್ಷದಿಂದ ಅಲ್ಲೇ ಈರುಳ್ಳಿ ಬೆಳೀತಾ ಇದ್ದೀರಾ ನೀವು? ಅಲ್ಲೇ
ನೀವು ಆಗಲ್ಲ ನಜ ಕಾಲ ಮಾಡಿ ಬೆಳೀತಿದ್ರು.
ಮೊದಲಿಂದಲೂ ಬೆಳೀತಾ ಇದ್ದೀರಾ?
ನಮ್ಮ ಅಜ್ಜರು ಕೂಡ ಬೆಳೀತಿದ್ರು.
ಹೌದಾ?
ನಮ್ಗೆ ಯಾವಾಗ ಬೇಕಾ ಬಾಡಿಗೆ ಮತ್ತೆ ಇಲ್ದ ಕೈ ಬಿಡೋದು.
ಹಾಂ, ಓಕೆ. ನೀವು ಈರುಳ್ಳಿ ಬೆಳೆಯೋದಕ್ಕೆ ಮುಂಚೆ ಈ ಹೊಲಕ್ಕೆ ಈರುಳ್ಳಿ ಇದು ಕೋಳಿ ಗೊಬ್ಬರ ಆಯಿತು, ಕುರಿ ಗೊಬ್ಬರ ಆಯಿತು, ದನಿ ಗೊಬ್ಬರ ಆಯಿತು ಹೊಡ್ಕಂತೀರಾ? ಹೊಡೆದ್ರೆ ಎಷ್ಟು ಲೋಡ್ ಹೊಡಿತೀರಾ? ಎಷ್ಟು ವರ್ಷಕ್ಕೆ ಒಂದ್ಸರಿ ಹೊಡಿತೀರಾ?
ಇಲ್ಲ, ದನಿ ಗೊಬ್ಬರ ಒಂದ್ 2-3 ಲೋಡ್ 4 ಲೋಡ್ ಹೊಡಿತೀವಿ.
ಹಾಂ ಹಾಂ
ಮಣ್ಣು ಸಿಕ್ಕರೆ ಮಣ್ಣು 50-60 ಲೋಡ್ ಹೊಡಿತೀವಿ.
ಹಾಂ, ಎಲ್ಲೇ ದೊಡ್ಡ ಜಾಸ್ತಿ ಮಣ್ಣು ನೀವು?
ಎಲ್ಲಿ ಕೆರೆ ಮಣ್ಣು ಸಿಕ್ಕರೆ ಚೆನ್ನಾಗಿ ಹೊಡಿಸ್ತೀವಿ.
ಹಾಂ ಹಾಂ, ಓಕೆ. ಇದು ಗೌರ್ಮೆಂಟ್ ಗೊಬ್ಬರ ಏನು ಹಾಕೊಂಡಿದ್ರಿ ಬಿತ್ತುವಾಗ?
ಬಿತ್ತಬೇಕಾಗಿ ಕೌಟಿ ಗೊಬ್ಬರ ಮಸ್ತ್ ಹಾಕಿದ್ವಲ್ಲ, ಆ ವೀಟ್ ಸುಧಾ ಹಚ್ಕೊಂಬಲ್ಲ ಸಾಕು.
ಹಾಂ ಹಾಂ, ಹಾಕ್ಲಿಲ್ಲ. ಓಕೆ
ಹಿಂದೆ ಸಾರಿ ಕಳೆ ತೆಗೆದ್ವಲ್ಲ, ಆವಾಗ ಗೌರ್ಮೆಂಟ್ ಗೊಬ್ಬರ ಒಂದು ಕ್ವಿಂಟಲ್ ಹಾಕಿ.
ಓಕೆ, ಬಿತ್ತಬೇಕಾರೆ ಈಟ್ ಜಾಸ್ತಿ ಆಗುತ್ತೆ ಅಂತೇಳಿ ಗೌರ್ಮೆಂಟ್ ಗೊಬ್ಬರ ಹಾಕಿಲ್ಲ.
ಹಾಂ, ಹಾಕಿಲ್ಲ.
ಅದಾದ್ಮೇಲೆ ಕಳೆ ತೆಗೆದ್ಮೇಲೆ ಹಾಕಿದ್ರ?
ಹಾಂ, ಹಾಕಿದ್ವಿ.
ಓಕೆ, ಕಳೆ ಎಷ್ಟು ಸರಿ ತೆಗೆಸ್ಕೊಂತ ಯಜಮಾನ್ರಿ ಹೊಲ?
4 ಕಟ್ ತಗಸ್.
ಹೌದಾ? ಎಷ್ಟು ಆಳಾಯ್ತು ಕಳೆ? ಎಷ್ಟು ಆಳು?
ಅಯ್ಯೋ, ಆಳವೆಲ್ಲ ಹಾಕಿಟ್ಟಿರ ಸರ್.
4 ಸರಿ ಕಳೆ ಅಂದ್ರೆ ತುಂಬಾ ಕಳೆ ಆಗುತ್ತಾ?
ಹಾ, ತುಂಬಾ. ಹೆಂಗ ನೋಡು, ಆಗಲ್ ಮನೆ ತೆಗೆದು ಕೇಳ್ಬೇಕಂತ ಹಸ್ರಿಗಾಗಿ.
ಹಾಂ ಹಾಂ ಹಾಂ
ಅದೇ ಕೇಳ್ದಂಗೆ ತೆಗೆದಿದ್ದೆ, 5 ಸಾರಿ ತೆಗೆದಿದ್ದೇವೆ.
ಹಾಂ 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 ಓಕೆ. ಮುಂಗಾರಲ್ಲಿ ಮಳೆ ಚೆನ್ನಾಗಿ ಆಗ್ಲಿಲ್ಲ ಅಂತ ಹೇಳಿದ್ರಿ, ನೀರ್ ಕಟ್ತಿದ್ರಲ್ಲ, ಇಡೀ ಹೊಲ ಎಷ್ಟು ದಿವಸ ಕೊಡೋದು?
ಹಾಂ ಹಾಂ,
ಒಂದ್ಸರಿ ಕಟ್ಟಿದ್ಮೇಲೆ ಎಷ್ಟು ದಿವಸ ಗ್ಯಾಪ್ ತಗೊಂಬತ್ತೆ ನೀರ್ ಕಟ್ಟಕ್ಕೆ?
ಎಲ್ಲ 4-5 ದಿವ್ಸಕ್ಕೆ ತೆಗೆದು.
ಗ್ಯಾಪ್ ತಗೊಂಬತ್ತೆ.
ಹಾಂ
ಓಕೆ, ಎಲ್ಲ ನೀವೇ ಕೈಯಲ್ಲೇ ಚಲಿಕೆಲ್ಲ ಮಡಿಯಿಂದ ಮಡಿಗೆ ಮಡಿಯಿಂದ ಮಡಿಗೆ ನೀರ್ ಕಟ್ಟೋದು.
ಹಾಂ,
ತೊಟ್ಟಿ ಮಾಡಿದ್ರೆ ಡೈರೆಕ್ಟ್ ಬಿಡೋದ?
ಡೈರೆಕ್ಟ್ ಬಿಡ್ತೀವಿ.
ಡೈರೆಕ್ಟ್ ತೊಟ್ಟಿ ಏನು ಮಾಡಿಲ್ಲ.
ಹಾಂ, ತಟ್ಟಿನ ಮಾಡಿ
ಹಾಂ ಓಕೆ, ಆಯಿತು. ಈ ಹೊಲದಲ್ಲಿ ಹೈಯೆಸ್ಟ್ ಈರುಳ್ಳಿ ಯಾವಾಗ ಬೆಳೆದಿದ್ರೆ, ಎಷ್ಟು ಪ್ಯಾಕೆಟ್ ಬೆಳೆದಿದ್ರೆ ಯಜಮಾನ್ರೆ?
ಈ ಒಂದಕ್ಕೆ ಅಷ್ಟೇ ಒಂದು 500-600 ಪ್ಯಾಕೆಟ್ ಬೀಳುತ್ತೆ. ಎಲ್ಲ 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 ಭಾಗ 2-2 ಎಕರೆ.
2 ಎಕರೆಗೆ? ಹಾಂ ಹಾಂ
ನೀನು ಟೋಟಲ್ ಹೇಳಿದ್ ನಾವು.
ಹಾಂ ಹಂಗ. ಓಕೆ, ಒಂದು ಯಜಮಾನ್ರೆ, ನೀವು ಮಾಡಿದ ಖರ್ಚಿಗೆ ಮುಂಗಾರು ಟೈಮಲ್ಲಿ ಲಾಸ್ ಆಗಬಾರ್ದು ಅಂದರೆ ಇಷ್ಟು ಜಮೀನಿಗೆ ಎಷ್ಟು ಪ್ಯಾಕೆಟ್ ಆದರೆ ನಿಮ್ಗೆ ವರ್ಕೌಟ್ ಆಗುತ್ತೆ,
ಹಾಂ, ಒಂದು 350-400 ಪ್ಯಾಕೆಟ್ ಆಯ್ತು ಸರಿ.
ಸರಿ ಆಗೋದು?
ಹಾಂ,
ಈಗ ನಿಮ್ಮ ಅಂದಾಜು ಈಗ ರಾಶಿ ಗೆಡ್ಡೆ ನೋಡ್ಬಿಟ್ಟು ಎಷ್ಟು ಆಗ್ಬೋದು ಅಂತ ನಿಮ್ಮ ಮನಸ್ಸಿಗೆ?
ನಮಗೊಂದು 150 ಹಂಗೆ ಆಗ್ತೇವೆ ಅಷ್ಟೇ.
150 ಹಂಗಾಗುತ್ತೆ. ಓಕೆ, ಒಂದು ಎಕರೆಗೆ ಮುಂಗಾರಲ್ಲಿ ಹೆಚ್ಚು ಕಮ್ಮಿ ಎಷ್ಟು ಖರ್ಚು ಬರುತ್ತೆ? ಮುಂಗಾರು ಹೇಳ್ರಿ, ಟೋಟಲ್ ನಿಮ್ಮ ಹೊಲಕ್ಕಾರು ಹೇಳ್ರಿ. ಎಲ್ಲ ಬಿತ್ತಿದ್ದು, ಬೀಜದ್ದು, ಟ್ಯಾಕ್ಟ್ರಿದು, ಬೇಸಾಯ, ಗೊಬ್ಬರ, ಕಳೆ, ಔಷಧಿ ಅಂದಾಜು ಎಷ್ಟು ಬರ್ಬೋದು? 50,000, 60,000, 70,000?
ಅವ್ರು 60 ಗೊಬ್ಬರ ಅದೆಲ್ಲ ಹಾಕಿ ಬೀಜ ಬಿತ್ತನೆ ಎಲ್ಲ ಹಾಕಿ ಒಂದು 70,000 ಬರುತ್ತೆ.
ಮುಂಗಾರಲ್ಲಿ 70,000 ಬರುತ್ತೆ.
ಹಾಂ,
ಹಾಂ ಓಕೆ.
ಆಗಿತ್ತು
ಇವಾಗ ನಿಮ್ಗೆ ಹಾಕಿರೋ ಬಂಡವಾಳ ಬಂದರೆ ಸಾಕು ಅಂತ ಇದ್ದೀರಾ?
ಸಾಕು, ಅಷ್ಟೇ ಆಗಿತ್ತು.
ಹಾಂ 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 ಓಕೆ, ಆಯಿತು. ಇದು ಕಿತ್ತು 15 ದಿವಸ ಆಯಿತು ಅಂತಂದರೆ ಕಿತ್ತಕ್ಕೆ ಕೂಲಿ ಲೆಕ್ಕದಾಗ ಕಳಿಸಿರ ಅಥವಾ ಗುತ್ತಿಗೆ ಕೊಟ್ಟಿದ್ರಾ?
ನಾವು ಕೂಲಿ ಲೆಕ್ಕ ಮಾಡ್ತೀವಿ, 350 ಕೂಲಿ, 350.
ಕೂಲಿ ಲೆಕ್ಕ ಮಾಡಿದ್ರಾ? 150 ಕೂಲಿ, 350 ಸಾರಿ.
ಹಾಂ, ಇವಾಗ ನೋಡಿ ಗೊಂಡಾಳ ತುಂಬ 600 ರೂಪಾಯಿ,
ಹಾಂ ಓಕೆ. ಹಾಂ ಹಾಂ ಇವರಿಗೆ ಕೊಯ್ಯರಿಗೆ ಚೀಲದ ಲೆಕ್ಕನಾ?
ಆ ಚೀಲದ ಲೆಕ್ಕ 70 ರೂಪಾಯಿ.
ಒಂದು ಚೀಲಕ್ಕೆ 70 ರೂಪಾಯಿ.
ಹಾಂ
ಒಬ್ಬೊಬ್ಬರು ಕೊಯ್ದ್ರೆ ಹೆಚ್ಚು ಕಮ್ಮಿ ಎಷ್ಟು ಕೊಯ್ತಾರೆ ಈಗಿರ ನಿಮ್ಮ ಗಡ್ಡೆ ಲೆಕ್ಕದಾಗೆ?
ಹಾಂ, ಅವರು 10-10 ಪ್ಯಾಕೆಟ್ ಅಡಿ.
10-10 ಪ್ಯಾಕೆಟ್.
ಹಾಂ, ಇವಾಗ ಬಂದೆ ನಂದು ಆಗಲೇ ಹತ್ತು.
ಎಷ್ಟು ಗಂಟೆಗೆ ಬಂದಿದ್ರು ಯಜಮಾನ್ರೆ ಕೊಯ್ಯಕ್ಕೆ ಅವರು? ಮತ್ತೆ ಅವ್ರು ಹೋಗೋದು
ಅವ್ರು ಸಾಯಂಕಾಲ ಅವ್ರ ಮನೆ ಕೆಲಸ ಇದ್ದಂಗೆ.
5, 5:30 ಹೋಗ್ತಾರಾ?
ಹಾಂ
ಓಕೆ ಯಜಮಾನ್ರೆ, ಇವಾಗ ನೀವು ಗೆಡ್ಡೆ ಕಿತ್ತಾದ್ಮೇಲೆ ಮಳೆ ಬಂದಿರೋದು?
ಹಾಂ, ಕಿತ್ತಾಕಿದ್ಮೇಲೆ ಸರ್
ಹಾಂ ಓಕೆ. ಈ ಗೆಡ್ಡೆ ಕಿತ್ತಾಕಿದ್ರಲ್ಲ, ಇವಾಗ ಮಳೆ ಬಂದ್ರೆ ನಿಮ್ಗೆ ಏನು ಎಫೆಕ್ಟ್ ಆಗುತ್ತೆ ಸದ್ಯಕ್ಕೆ?
ಅದು ಡ್ಯಾಮೇಜ್ ಬರುತ್ತೆ ಗಡ್ಡೆ ಜಾಸ್ತಿ.
ಗೆಡ್ಡೆ ಡ್ಯಾಮೇಜ್ ಬರುತ್ತೆ.
ಹಾಂ
ಈಗ ಸದ್ಯಕ್ಕೆ ಇಲ್ಲಿ ಬರುವಾದ್ರೆ ಸರಿ ಆಗುತ್ತೆ, ಇದ್ರ ಮೇಲೆ ಬರ್ತಾನೆ ಇದ್ರೆ ಗೆಡ್ಡೆ ಡ್ಯಾಮೇಜ್ ಬರುತ್ತೆ.
ಹಾಂ ಹಾಂ, ಗೆಡ್ಡೆ ಅದಕ್ಕೆ ಮತ್ತೆ ನಾವು ಸುಮ್ಮನೆ ಪ್ಯಾಕೆಟ್ಗೆ ಹಾಕಿ ಆರ್ಸೋದು.
ಹಾಂ ಹಾಂ ಈಗ ಸದ್ಯಕ್ಕೆ ಕೊಯ್ದು ಕೊಯ್ದು ಹಂಗೆ ಇಡ್ತಿದ್ರ ಪಾಕೆಟ್, ಆರ್ಸೋದು ನೆಕ್ಸ್ಟು, ಸ್ವಲ್ಪ ಫ್ರೀ ನೋಡ್ಕೊಂಡು ರೇಟ್ ನೋಡ್ಕೊಂಡು.
ಹಾಂ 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 ಹಾಂ,
ಓಕೆ, ಇವಾಗ ರೇಟ್ ಹೆಂಗೈತಂತ ಯಜಮಾನ್ರೆ ಮಾತಾಡೋದು ಬೇರೆಯವರು
ಏನು ಸ್ವಾಮಿ ನಾವು ಕೇಳಿಲ್ಲ ಯಾರು ನೀನು.
ಹೆಂಗೈತಣ್ಣರ? 1,500 ಒಳಗೈತೆ, ಟಾಪ್ ಕ್ವಾಲಿಟಿದು. ಹಾಂ ಓಕೆ ಓಕೆ. ಅಣ್ಣಾರ, ಈ ಹೊಲ್ದಾಗೆ ಮತ್ತೆ ಹಿಂಗಾರಿಗೆ ಏನಾರು ಹಾಕ್ತೀರಾ ಇದಕ್ಕೆ?
ಹಾಂ, ಮೆಕ್ಕೆಜೋಳ ಹಾಕ್ಬೇಕು.
ಮೆಕ್ಕೆಜೋಳ ಹಾಕೋ ಪ್ಲಾನ್ ಐತಾ? ಓಕೆ, ನೀವು ಈರುಳ್ಳಿಗೆ ಯಾವ ವರ್ಷದಲ್ಲಿ ಒಳ್ಳೆ ಚೆನ್ನಾಗಿ ತಗೊಂಡಿದ್ರಿ ಇಳುವರಿಯಾ ಅಥವಾ ರೇಟ್ ಆಯಿತು?
ಆಗಲೇ ಭಾಳ ದಿವಸ ಆಯ್ತು ನೀರು ರೇಟ್ ಸಿಕ್ಕೈತೆ, ಇವಾಗಿಲ್ಲ.
ಈಗೇನು ರೇಟ್ ಸಿಕ್ಕಿಲ್ಲ ಸದ್ಯಕ್ಕೆ? ಹಾಂ ಹಾಂ
ಹೋದ ಸಲ ರೇಟ್ ಆಗಿದ್ರು ಹಾಕಿದ್ದಿಲ್ಲ, ಹಾಕಿದ್ದಿಲ್ಲ.
ಹಾಕಿದ್ದೆ. ಹಾಂ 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 ಓಕೆ. ಯಜಮಾನ್ರೆ, ನೀವು ದನ ಕರುಗಳಿದಾವ?
ಹಾಂ, ಏನೋ ಐತದ.
ಐದವ? ಓಕೆ. ಅಲ್ಲಿ ಎಷ್ಟು ನೀವು ಬುದ್ಧಿ ಬಂದಾಗಲಿಂದ ಕೃಷಿನೇ ಮಾಡ್ತಾ ಇರೋದು, ಹೆಂಗನ್ಸುತ್ತೆ ನಿಮ್ಗೆ ಕೃಷಿ ಜೀವನ?
ಹಾಂ, ಅದೇ ಮಾಡ್ದಂಗೆ ಸರ್ ದೇವ್ರು ಕೊಟ್ಟರೆ ಉಳ್ಕೊಂತೀವಿ, ಇಲ್ಲ ಅಂದ್ರೆ ಭಾರಿ ಕಷ್ಟ ಐತೆ.
ಹೌದಾ?
ಹಾಕಿದ್ ಬರೋದಿಲ್ಲ ಬಂಡವಾಳ.
ಹಾಕಿದ ಬಂಡವಾಳ ಬರಲ್ಲ. ಹಾಂ, ಬಟ್ ಆದ್ರೂ ಹಾಕ್ತಾನೆ ಇರ್ತೀರಲ್ಲ.
ಮತ್ತೆ ಮಾಡ್ಲೇಬೇಕು ಸರ್ ನಾವು.
ಹ್ಞೂ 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 ಓಕೆ ಓಕೆ, ಆಯಿತು ಯಜಮಾನ್ರೆ. ಅಲ್ಲಿ ಊಟ ಆಯ್ತಾ ನಿಮ್ಮದು?
ಹ್ಞೂ ಆಯ್ತು.
ಎಷ್ಟು ಗಂಟೆ ಇವತ್ತು ಸಾಯಂಕಾಲದವರೆಗೆ ಕೆಲಸನಾ?
ಹ್ಞೂ.
ಇದೆಲ್ಲ ಕ್ಲಿಯರ್ ಆಗೋಕ್ಕೆ ಎಷ್ಟು ದಿವಸ ಬೇಕಾಗುತ್ತೆ? ಗೆಡ್ಡೆ ತುಂಬಿ ಕೊಯ್ದು ಎಲ್ಲ ಇದಾಗಕ್ಕೆ
ಎಲ್ಲ ಏನಂದೆ 2 ದಿವಸ ಕಾಯ್ಬೇಕು.
2 ದಿವಸಕ್ಕಾಗುತ್ತಾ?
ಅವು ಪ್ಯಾಕೆಟ್ ಬಿದ್ದರೆ ಆಮೇಲೆ ಇನ್ನು ಏನು ಐತೆ ಕೆಲಸ ಸಮಾಜ.
ಓಕೆ, ಆಮೇಲೆ ಇದ್ದೇ ಇರುತ್ತೆ.
ಹಾಂ.
ಎಷ್ಟು ಜನ ಬಂದಾರೆ ಕೂಲಿ ಯಜಮಾನ್ರೆ?
ಎಲ್ಲ ಒಂದು 15 ಜನ ಬಂದ್ರಿ.
15 ಜನ ಬಂದಿದ್ದಾರೆ. ಓಕೆ, ನಿಮಗೆ ಎಷ್ಟು ಜನ ಮಕ್ಕಳು?
ನಮ್ಗೆ ಮೂವರು.
ಎಲ್ಲ ಏನೇನು ಕೆಲಸ ಮಾಡ್ತಾರೆ?
ಇಬ್ಬರು ಹೆಣ್ಮಕ್ಳು ಮೂವರು, ಒಂದು ಗಂಡು.
ಹಾಂ ಹಾಂ, ಅವರು ಕೃಷಿನೇ ಮಾಡ್ತಾರಾ?
ಹಾಂ.
ಹಾಂ, ಓಕೆ. ಅಣ್ಣ, ಗೊಬ್ಬರ ಕಳೆ ಕಿತ್ಮೇಲೆ ಯಾವ ಯಾಟ ಎಷ್ಟು ದಿವಸ ಆದ್ಮೇಲೆ ಕೊಡ್ತೀರಾ ಗೌರ್ಮೆಂಟ್ ಗೊಬ್ಬರ?
ಒಂದು 25 ದಿವಸ ಆಯ್ತು.
ಯಾವ್ದು ಹಾಕಿದ್ರಿ ಏನಾದ್ರು ಗೊತ್ತಾಯ್ತಾ?
ಹಾಂ, ನಾವು ಹಾಂ, ನಮ್ಮ ಮಗ.
20 20 0 13 ಕೈಯಲ್ಲಿ ಉಗ್ಗಿದ್ದಾ?
ಹ್ಞೂ, ಕೈಯಲ್ಲೇ.
ಹಾಂ, ಓಕೆ ಓಕೆ. ಯಜಮಾನ್ರೆ, ಮಾರ್ಕೆಟ್ನಾಗೆ ಒಳ್ಳೆ ರೇಟ್ ಇರ್ಬೇಕು ಅಂದ್ರೆ ಗೆಡ್ಡೆ ಸೈಜು ಕಲರ್ ಹೆಂಗಿರ್ಬೇಕು?
ಹಾಂ, ಕಲರ್ ಈ ಪ್ಯಾಕೆಟ್ ಆದಾಗ ಗೊತ್ತಾಗತ್ತೆ ಕಲರ್ ಹೆಂಗೆ ಯಾವ ಟೈಪ್. ಹಾಂ ಹ್ಞೂ.
ಕಲರ್ ಸ್ವಲ್ಪ ಕೆಂಪು ಇರ್ಬೇಕಲ್ವಾ? ಹಾಂ, ಓಕೆ, ಆಯ್ತು ಯಜಮಾನ್ರೆ. ಈಗ ಗೆಡ್ಡೆ ಈ ಕೊಯ್ಯೋದ್ಕೂ ಮುಂಚೆಯೇ ನೆಂದ್ರ ಪರವಾಗಿಲ್ಲ, ಕೊಯ್ದಾದ್ಮೇಲೆ ನೆನಿಬಾರ್ದಲ್ಲ?
ಹಾಂ ಹಾಂ, ಕೊಯ್ದ ಮೇಲೆ ಅಲ್ಲಿ ಬರ್ರಿ.
ಕೊಯ್ದ್ಮೇಲೆ ನೆನಿಬಾರ್ದು.
ಹಾಂ, ಇವಾಗ ಏನು ಪರವಾಗಿಲ್ಲ, ಕೊಯ್ದ ಮೇಲೆ ತುಂಬ ನಾನು.
ಹಾಂ ಹಾಂ, ಓಕೆ, ಅದಕ್ಕೆ ಸೆಡ್ ರೆಡಿ ಮಾಡ್ತಾ ಇದ್ರಿ ಇವಾಗ.
ಹಾಂ ಹಾಂ, ಅದಕ್ಕೆ ಸೆಟ್ ರೆಡಿ ಮಾಡಿ.
ಓಕೆ, ಈಗ ಕೊಯ್ದಾಗೈತಲ್ಲ ಯಜಮಾನ್ರೆ, ಇದು ನೀನು ಎಷ್ಟು ದಿವಸ ಇಟ್ಕೋಬೋದು ನಿಮ್ಮ ಹತ್ರ ಇಲ್ಲೇನೆ?
ಅದು ನಾವು ತಿಳಿದಂಗೆ ಚೆನ್ನಾಗಿ ಗಡ್ಡೆ ಇದ್ರೆ ಇಟ್ಕೋಬೋದು, ಡ್ಯಾಮೇಜ್ ಬಂದರೆ ಕಳಿಸ್ಬೋದು.
ಒಂದು 20 ದಿವಸ ಇಟ್ಕೋಬೋದಲ್ಲ? 20 ದಿವಸ ತಿಂಗಳು ಇಟ್ಕೋಬೋದು, ಒಟ್ಟು ಗೆಡ್ಡೆ ಜಡ ಡ್ಯಾಮೇಜ್ ಬರಬಾರ್ದು.
ಹಾಂ ಹಾಂ, ಬರ್ಬಾರ್ದು.
ಹಾಂ, ಸರಿ ಆಯಿತು ಯಜಮಾನ್ರೆ. ನಿಮ್ಮ ಹೊಲದಲ್ಲಿ ಇವತ್ತು ಈರುಳ್ಳಿ ಕಿತ್ತಾಕ್ಬಿಟ್ಟು ಗೆಡ್ಡೆ ಕೊಯ್ತಾ ಇದ್ದೀರಾ.
ಹಾಂ
ಇಲ್ಲಿವರೆಗೂ ನೀವು ಯಾವ ಥರ ಈರುಳ್ಳಿ ಬೆಳೀತೀರಾ ಅಂತೇಳಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಾ. ನಮಸ್ಕಾರ ಯಜಮಾನ್ರೆ.
ಹಾಂ, ನಮಸ್ಕಾರ.
ಹಾಂ.